ಸನ್ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯವರು ಅಧ್ಯಕ್ಷತೆ ವಹಿಸಿ ಸಭೆ 2 ಗಂಟೆ ಕಾಲ ನಡೆಯಿತು ಸುಮಾರು. ಮುಖ್ಯವಾಗಿ ಸರ್ಕಾರ ತೀರ್ಮಾನ ಮಾಡಬೇಕಾಗಿದ್ದು 2 ವಿಚಾರ. ಒಂದು, ಹಿಂದಿನ ವೇತನ ಒಪ್ಪಂದ ಏನಾಯಿತು 15%, ಅದರ ಕಡೆ ಬರಬೇಕಾದಂಥ 38 ತಿಂಗಳ ಬಾಕಿ ವೇತನ, that is arrears of pay for 38 months. ಇನ್ನು 1/1/24ರಿಂದ ಹೊಸ ಚಾರ್ಟರ್ ಆಫ್ ಡಿಮ್ಯಾಂಡ್ಸ್ ನಾವು ಕೊಟ್ಟಿದ್ವಿ, ಅದು ಇತ್ಯರ್ಥ ಆಗ್ತದೆ. ನಮಗೂ ಸರ್ಕಾರಕ್ಕೂ ಕಗ್ಗಂಟಾಗಿದ್ದೇನೆಂದರೆ, ಒಂದು, ಅವರು ಜುಲೈ 4 ನಡೆದಂಥ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಹೇಳಿದರು, ನಾವೇನು ಅರಿಯರ್ಸ್ ಕೊಡಬೇಕಾಗಿಲ್ಲ, ಇನ್ನು ಹೊಸ ವೇತನ ಒಪ್ಪಂದ 1/1/24 ಆಗಬೇಕಾದಿಲ್ಲ, 23 ಫೆಬ್ರವರಿಯಲ್ಲಿ ನಾವು ಕೊಟ್ಟಿದ್ರಿಂದ ಇನ್ನು 4 ವರ್ಷ ನೀವು ಕಾಯಬೇಕು ಅಂತ ಹೇಳಿದ್ವಿ. ಒಂದೇನಂದ್ರೆ, ನಾವು ಡಿಮಾಂಡ್ಗಳು 2014ರಲ್ಲಿ ಕೊಟ್ವಿ, ಸುಮಾರು 15-16 ತಿಂಗಳು ಮಾತುಕತೆಗಳು ನಡೆದ್ವಿ. ಆ ಮಾತು ಯಾವಾಗಲೂ ಬಂದೇ ಇರಲಿಲ್ಲ. ನೀವು 27 ಕಾಯಬೇಕು ಅಂತ ಯಾರು ಹೇಳೇ ಇರಲಿಲ್ಲ. ಒಂದು ನಿಲುವೇನಾಗಿತ್ತು, ಸಾರಿಗೆ ನಿಗಮಗಳದ್ದು ಹಾಗೂ ನಮ್ಮ ಸಾರಿಗೆ ಸಚಿವರದ್ದು, ಪ್ರಯಾಣ ದರ ಜಾಸ್ತಿ ಮಾಡ್ಲಿಕ್ಕೆ ಹೇಳಿದ್ವಿ, ಸರ್ಕಾರ ಕೇಳ್ಕೊಂಡಿದ್ವಿ, ಅವ್ರು ಕೊಟ್ಟರೆ ನಿಮ್ಮ ವೇತನ ಒಪ್ಪಂದ ಮಾಡ್ತೀವಿ ಅಂತ ಹೇಳಿದ್ವಿ. That means 1/1/24ರಿಂದ ನಮ್ಮ ವೇತನ ಜಾಸ್ತಿ ಆಗಬೇಕು ಅನ್ನೋ ಡಿಮಾಂಡನ್ನು ಅವ್ರು ಒಪ್ಕೊಂಡಿದ್ರು. What was left was negotiation and a final decision. ಇನ್ನು ಈ 38 ತಿಂಗಳ ಅರಿಯರ್ಸ್ ಏನಿದೆ, ಹಿಂದೆ 15% ನಮ್ಮ ವೇತನ ಹೈಕ್ ಬಂದಿತ್ತು, ಅದರ ಕಡೆಗೆ ಶ್ರೀನಿವಾಸ ಮೂರ್ತಿ ಕಮಿಟಿಗೆ ರೆಫರ್ ಮಾಡಿದ್ವಿ. ಆ ಕಮಿಟಿ ಮುಂದೆ ನಾವು ಕೂಡ ಎವಿಡೆನ್ಸ್ ಕೊಟ್ಟು ಹೇಳಿದ್ವಿ, ಕಾರ್ಪೊರೇಷನ್ಗಳು ದುಡ್ಡಿಲ್ಲ, ಸರ್ಕಾರನೇ 38 ತಿಂಗಳು ದುಡ್ಡು ಕೊಡಬೇಕಾಗತ್ತೆ ಅಂತ. ಸುಮಾರು 1800 ಕೋಟಿ ರೂಪಾಯಿ ಆಯಿತು. ಅದರಿಂದ ನಮ್ಮ ಬೇಡಿಕೆಗಳು ಸುಮಾರು 12 ಇದ್ರೂ ಕೂಡ ಸರ್ಕಾರ ನಿಗದಿ ಮಾಡಬೇಕಾದ್ದು ಒಂದು 1800 ಕೋಟಿ ರೂಪಾಯಿ ಬಗ್ಗೆ. ಇನ್ನು 1/1/24ರ ವೇತನ ಏನಿದೆ ಅದಕ್ಕೆ ಸರ್ಕಾರ ಒಂದು ಬಿಡಿಗಾಸು ಕೊಡೋದಿಲ್ಲ. There no burden cost ಅಂದ್ರೆ ಗೌರ್ಮೆಂಟ್. ಸಾರಿಗೆ ನಿಗಮಗಳು ತಮ್ಮ ಆದಾಯದಲ್ಲಿ ಬರುವಂಥದ್ದು. ಮತ್ತು 15% ಫೇರ್ ಹೈಕ್ ಕೂಡ ಕೇಂದ್ರ ರಾಜ್ಯ ಸರ್ಕಾರ ಕೊಟ್ಟಿದೆ. ಸ್ಟೆಬಿಲೈಸ್ ಆಗಿದೆ ಅವರ ಆದಾಯ, ಇವಾಗ ಚೆನ್ನಾಗಿ ದುಡ್ಡು ಬರ್ತಾ ಇದೆ. ಅದರಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ, ಸ್ಟ್ರೈಕಿಗೆ ಮುಂಚೆನೇ ಕರೀರಪ್ಪ ಅಂತ ಹೇಳಿದ್ವಿ. ಅಂದರೆ 22 ದಿವಸ ನೋಟಿಸ್ ಕೊಟ್ಟಿದ್ವಿ ಕಾನೂನು ಪ್ರಕಾರ. ಸ್ಟ್ರೈಕ್ ಹಿಂದಿನ ದಿವಸ ಇವತ್ತು ಕರೆದು ಇವತ್ತು ಅವರ ಪೊಸಿಷನ್ ಏನಿತ್ತು ಅಂದರೆ, ಫೈನಲಿ ಸುಮಾರು 2 ಗಂಟೆ ಸಭೆ ನಡೀತು, ಸಾಕಷ್ಟು ವಾಗ್ಯುದ್ಧ ಆಯಿತು. ಅಂತಿಮವಾಗಿ ಚೀಫ್ ಮಿನಿಸ್ಟರ್ ನಮ್ಗೇನು ಹೇಳಿದ್ರು ಅಂದರೆ, ನಿಮಗೆ 14 ತಿಂಗಳ ಬಾಕಿ ಹಣ ಕೊಡ್ತೀವಿ ಅಂತ. ಇನ್ಸ್ಟೆಡ್ ಆಫ್ 38 months 14 months ಕೊಡ್ತೀವಿ. ಶ್ರೀನಿವಾಸ ಮೂರ್ತಿ ಅಷ್ಟೇ ರೆಕಮೆಂಡ್ ಮಾಡಿರೋದು, ಒಂದು 14 ಮಂತ್ಸು. ಇನ್ನು ಈ 1/1/24ರ ವೇತನ ಒಪ್ಪಂದ ಏನಿದೆ ಅದನ್ನು ಸೆಷನ್ ಆದಮೇಲೆ ಮಾತಾಡೋಣ, ಮುಂದಕ್ಕೆ ಹಾಕ್ಬಿಡಿ ಅದನ್ನ. ನಮಗೆ ಅದು ಸುತರಾಮ್ ಒಪ್ಪಿಗೆ ಆಗಲಿಲ್ಲ. ಯಾಕೆಂದರೆ ಡಿಸೆಂಬರ್ 31ರಿಂದ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ವಿ. ಆಗ ಕೈ ಬಿಟ್ಬಿಡಿ ಅಂತ ಹೇಳಿದ್ರು ಅವರು, ನಾವು ಕರೆದು ಮಾತಾಡ್ತೀವಿ ಅಂತ. ಡಿಸೆಂಬರ್ ಆದಮೇಲೆ 8ನೇ ತಿಂಗಳಿದು. ಇವಾಗ ಕರೆದು ಬಿಟ್ಟು ಇದುವರೆಗೆ ಏನೂ ಕೊಡಬೇಕಾಗಿಲ್ಲ ಅಂತ ಹೇಳಿದವರು, ಇಲ್ಲ ಇವಾಗ ಸ್ವಲ್ಪ ಕೊಡ್ತೀವಿ ಅಂದರೆ ಏನಿದೆ, ಮೀನಿನ ಅಂಗಡಿ ವ್ಯಾಪಾರ ಇದು? What is this? ನಾವು ಈ ಸಂಸ್ಥೆಗೆ ಗೌರವ ಘನತೆ ತಂದುಕೊಟ್ಟಿರೋದು, ಇವರ ಸ್ಕೀಮ್ಗಳು ಜಾರಿ ಮಾಡಿರೋದು, ಹಲವಾರು ಅವಾರ್ಡ್ಗಳು ನಾವು ತಗೊಂಡಿರೋ ಜನ, ಈ ಥರ ಬಾರ್ಗೇನು ನಮ್ಗೆ ಸುತರಾಮ್ ಇಷ್ಟ ಆಗಲಿಲ್ಲ. ಅದನ್ನು ನಾವು ಒಕ್ಕೊರಲಿಂದ ನಮ್ಮ ಜಾಯಿಂಟ್ ಕಮಿಟಿಯಿಂದ ಹೇಳಿದ್ವಿ, ಇದು ನಮ್ಗೆ ಒಪ್ಪಿಗೆ ಆಗೋದಿಲ್ಲ, ನೀವು 38 ತಿಂಗಳ ಅರಿಯರ್ಸ್ ಕೊಡಬೇಕು. ಆಫ್ಟರ್ ಆಲ್ ಡಿಫರೆನ್ಸ್ ಎಷ್ಟು ಬರುತ್ತೆ, ಇನ್ನೊಂದು 1,000 ಕೋಟಿ ಜಾಸ್ತಿ. 4 ಲಕ್ಷ ಕೋಟಿ ನೀವು ಬಜೆಟ್ ಕೊಟ್ಟಿರೋರಿಗೆ 1,000 ಕೋಟಿ ಯಾವ್ದು ದೊಡ್ಡದು? ಇವಾಗ 700 ಕೋಟಿ ಕೊಡೋಕೆ ಒಪ್ಪಿದ್ದೀನಿ, 800 ಕೋಟಿ. ಇನ್ನು ನೀವು 1,000 ಕೋಟಿ ಏನು ಕಷ್ಟ ಆಗಬಾರ್ದು, ಬೇಕಾದ್ರೆ ಇನ್ಸ್ಟಾಲ್ಮೆಂಟ್ ಕೊಡಿ ಅಂತಲೂ ಹೇಳಿದ್ರು. ಅದು ಅವರು ಒಪ್ಕೊಳ್ಳಿಲ್ಲ. ಇನ್ನು ವೇತನ ಒಪ್ಪಂದದ ಬಗ್ಗೆ ಅದು ಕೂಡ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿಲ್ಲ ಅವರು. ಆದ್ದರಿಂದ ನಮಗೆ ಬೇರೆ ದಾರಿ ಇಲ್ಲದೇ ನಾವು ಮುಷ್ಕರ ತೀರ್ಮಾನವನ್ನು ಜಾರಿ ಮಾಡ್ತೀವಿ ನಾಳೆಯಿಂದ. ಆದರೆ ಒಂದು, ನಾವು ಎಲ್ಲ ತಮ್ಮ ಮೂಲಕ ಸಮಸ್ತ ಕೆಲಸಗಾರರಿಗೂ, ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡೋರು ಸಮಸ್ತ ಕೆಲಸಗಾರ ಕೇಳೋದು, ಬೆಳಗ್ಗೆ 6 ಗಂಟೆಯಿಂದ ಯಾರೂ ಡಿಪೋ ಕಡೆ ಹೋಗಬೇಡಿ, ಎಲ್ಲ ಆರಾಮಾಗಿ ಮನೆಯಲ್ಲಿ ರ್ಯಾಲಿಗಳು ಮಾಡಬೇಕು ಏನೋ ನಾವಿಲ್ಲೇ ಸೆಂಟ್ರಲ್ ಕೈಯಿಂದ ಜಾಯಿಂಟ್ ಕಮಿಟಿಯಿಂದ ಡಿಸೈಡ್ ಮಾಡಿ ನಂತರದಲ್ಲಿ ನಾವು ನೀವು ಅಡ್ವೈಸ್ ಮಾಡ್ತೀವಿ. ಆದರೆ ನಾಳೆ ಬೆಳಗ್ಗೆ 6 ಗಂಟೆಯಿಂದ ರಾಜ್ಯಾದ್ಯಂತ BMTCನೂ ಸೇರಿಸಿ ಎಲ್ಲ ಬಸ್ಸುಗಳು ಡಿಪೋಗಳಲ್ಲಿ ಸ್ಥಗಿತವಾಗಬೇಕು ಅಂತ. ಇನ್ನು ಅಧಿಕಾರಿಗಳನ್ನು ನಾವು ಕೇಳ್ಕೊಳ್ಳೋದು, ಇಮ್ಮಾರಲ್ ಪ್ರೆಷರ್ ಹಾಕಿ bus ನಡ್ಸೋಕ್ಕೆ ಹೋಗಬೇಡಿ. ಯಾಕೆಂದರೆ ಈ ಅರಿಯರ್ಸ್ ಬಂದರೆ, ಈ ವೇತನ ಒಪ್ಪಂದ ಆದರೆ ನಿಮ್ಮ ಜೇಬಿಗೂ ಹಣ ಬರುತ್ತೆ, ನಮಗಿಂತ ಜಾಸ್ತಿ ದುಡ್ಡು ನಿಮಗೆ ಬರುತ್ತೆ. ನಿಮ್ಮ ಯುದ್ಧವನ್ನು ನಾವು ಮಾಡ್ತಿದ್ವಿ. ಆದ್ದರಿಂದ ಓವರ್ ಜಲಸ್ ತೋರಿಸಿ ಬಕೆಟ್ ಕೆಲಸಗಳು ಮಾಡಬೇಡಿ. ಯಾಕೆಂದರೆ ನಮ್ಮ ಕೆಟ್ಟ ಅನುಭವಗಳ ಹಿಂದೆ ಇದೆ. ಈ ಬಾರಿ ಹಾಗೆಲ್ಲ ಯಾರೂ ಮಾಡಬೇಡಿ, ನಮಗೆ ಸಹಕಾರ ಕೊಡಿ. ಮತ್ತು ಬೇರೆ ಯಾವ ಯೂನಿಯನ್ಗಳು ನಮ್ಮ ಜೊತೆ ಸೇರಿಲ್ವೋ ಅವ್ರಿಗೆ ನಾವು ಕೇಳ್ಕೊಳ್ಳೋದು, ಭಾಳ ಕನಿಷ್ಠವಾದ ಬೇಡಿಕೆಗಳನ್ನ ಹಾಕಿದ್ದೀವಿ. ಇದನ್ನೇ ಸರ್ಕಾರ ಒಪ್ಪಿಲ್ಲ. ಆದ್ದರಿಂದ ನಾವು ಸ್ಟ್ರೈಕ್ ಮಾಡೋ ಸಂದರ್ಭದಲ್ಲಿ bus ನಡೆಸ್ತೀವಿ ಅಂತ ಯಾರು ಬರಬೇಡಿ, ನೀವು ನಮಗೆ ಸಹಕಾರ ಕೊಡಿ. ಅಧಿಕಾರಿಗಳಿಗೆ, ಅಡ್ಮಿನಿಸ್ಟ್ರೇಷನ್ ಸ್ಟಾಫ್ಗೆ ಎಲ್ರಿಗೂ ನಾವು ಅಪೀಲ್ ಮಾಡೋದು, ಈ ಸ್ಟ್ರೈಕ್ ಯಶಸ್ವಿ ಆಗಲಿ, ನಮ್ಮ ಬೇಡಿಕೆಗಳನ್ನ ಪಡೆಯೋಣ, ಇನ್ನು ಶಾಂತಿಯುತವಾಗಿರಲಿ, ಎಲ್ಲೂ ಯಾವುದೇ ಗಲಾಟೆಗಳು ಮಾಡೋಕ್ಕೆ ಹೋಗ್ಬಿಡಿ. ಸ್ಟ್ರೈಕು ಶಾಂತಿಯುತವಾಗಿರಬೇಕು. ನಾವು ಜಂಟಿ ಸಮಿತಿ ಜೊತೆ ಸರ್ಕಾರ ಚರ್ಚೆ ಮಾಡಿ ಒಪ್ಪಂದ ಆಗುವವರೆಗೂ ಕೂಡ ಈ ಮುಷ್ಕರ ಮುಂದುವರಿಬೇಕು. ಯಾವುದೇ ಹೆದರಿಕೆಗಳು ನಿಮ್ಗೆ ಹಾಕಿದರೂ ಕೂಡ ಆ ಹೆದರಿಕೆಗೆ ಬಗ್ಗಬೇಡಿ, ಅಂಜಬೇಡಿ, ಅಳಕಬೇಡಿ, ಶಾಂತಿಯುತವಾಗಿ ಮುಷ್ಕರ ಮಾಡಿ ಅಂಥೇಳಿ ನಾನು ಕರೆ ಕೊಡಲಿಕ್ಕೆ ಇಷ್ಟಪಡ್ತೀನಿ ಜಾಯಿಂಟ್ ಕಮಿಟಿ ಪರವಾಗಿ. ಇನ್ನು ಪ್ರಯಾಣಿಕರಿಗೆ ನಿಜ ನಿಮಗೆ ತೊಂದರೆ ಆಗುತ್ತೆ, ಹಬ್ಬ ಹರಿದಿನಗಳು ಬಂದಿವೆ, ಆದರೆ ಅದು ನಮ್ಮಿಂದ ತೊಂದರೆ ಆಗ್ತಿಲ್ಲ. ಇವತ್ತು ಸರ್ಕಾರ ಒಂದು ಸರಿಯಾದಂಥ ನಿರ್ಧಾರ ತಗೊಂಡಿದ್ದಿದ್ರೆ 1,000 ಕೋಟಿ ರೂಪಾಯಿ ಸರ್ಕಾರಕ್ಕೆ ಅಂತ ಹೊಡೆದಲ್ಲ. ಅಷ್ಟು ಅವ್ರು ಹೂ ಅಂದ್ಬಿಟ್ಟು ಚರ್ಚೆ ಶುರು ಮಾಡ್ತೀವಿ ಅಂತ ಹೇಳಿದ್ರೆ ಕತೆ ಮುಗಿದೋಗಿರೋದು ಇವತ್ತು. ಅದರಿಂದ ಒಳ್ಳೆಯ ಅವಕಾಶ ನೀವು ಕಳ್ಕೊಂಡಿದ್ದಾರೆ. ಇನ್ನೂ ಇವತ್ತು ಅವಕಾಶ ಇದೆ ಇನ್ನೂ ಅವ್ರಿಗೆ ಮಾತಾಡೋದಕ್ಕೆ. ಆದ್ದರಿಂದ ಪ್ರಯಾಣಿಕರು ನಮಗೆ ಸಹಕರಿಸಿ, ನಮಗೆ ಬೆಂಬಲ ಕೊಡಿ. ನೀವು ನಿಮಗಾಗೋ ತೊಂದರೆ ನಾವು ಕ್ಷಮೆ ಬೇಡ್ತೀವಿ ಅಂತ ಕೇಳಿಕೊಂಡು ನನ್ನ ಮನವಿಯನ್ನು ಮುಗಿಸ್ತೇನೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.